ಗದಗ-ಬೆಟಗೇರಿ ನಗರದ ಸರಸ್ವತಿ ಬಡಾವಣೆ ವಾರ್ಡ್ ನಂಬರ್ 29ನಲ್ಲಿ ಚರಂಡಿ ಸ್ವಚ್ಛತೆ ಕೈಗೊಳ್ಳದೆ ಉಪೇಕ್ಷಿಸಿರುವ ಹಿನ್ನೆಲೆಯಲ್ಲಿ ಜನರ ಆಕ್ರೋಶ ಹೊಕ್ಕಿದೆ. ಹೂಳು, ಕಸದ ರಾಶಿ, ದುರ್ವಾಸನೆ ಮತ್ತು ಸೊಳ್ಳೆ ಹಾವಳಿಯಿಂದ ಜನಜೀವನ ದುಸ್ತರವಾಗಿದ್ದು, ರಸ್ತೆಗೆ ಕೊಳಚೆ ನೀರು ಹರಿದು ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ಚರಂಡಿ ಸ್ಥಿತಿಯ ಕುರಿತು Bhoomi TV ವರದಿ ಪ್ರಸಾರ ಮಾಡಿದ ತಕ್ಷಣ ನಗರಸಭೆ ಅಧಿಕಾರಿಗಳು ಎಚ್ಚರಗೊಂಡು ಸ್ಥಳಕ್ಕೆ ಧಾವಿಸಿದರು. ಈ ಸಂಬಂಧ ನಗರಸಭೆ ಸದಸ್ಯ ಹಾಗೂ ವಿರೋಧ ಪಕ್ಷದ ನಾಯಕ ಎಲ್ಡಿ ಚಂದಾವರಿ ಸ್ಥಳಕ್ಕೆ ಭೇಟಿ ನೀಡಿದರು. ಸ್ಥಳೀಯರು 6 ತಿಂಗಳಿನಿಂದ ಈ ಸಮಸ್ಯೆ ಎದುರಾಗುತ್ತಿದೆ, ಆದರೆ ಇದುವರೆಗೂ ಭೇಟಿ ನೀಡಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಕಾಂಗ್ರೆಸ್ ಅಂತೆಲ್ಲ ತಾರತಮ್ಯ ಮಾಡುತ್ತಿದ್ದೀರಿ ಎಂದು ಜನರು ಚಂದಾವರಿಯನ್ನ ತರಾಟೆಗೆ ತೆಗೆದುಕೊಂಡರು. ಜನರ ಆಕ್ರೋಶಕ್ಕೆ ಪ್ರತಿಕ್ರಿಯೆ ನೀಡಿದ ಎಲ್ಡಿ ಚಂದಾವರಿ, ನಾನು ಯಾವುದೇ ಪಕ್ಷಭೇದ ಮಾಡುವುದಿಲ್ಲ, 9,000 ಮತದಾರರು ನಮ್ಮವರೇ ಎಂದು ನಾನು ಎತ್ತಿಕೊಂಡಿದ್ದೇನೆ, ಸಮಸ್ಯೆ ಬಗೆಹರಿಸಲು ತಕ್ಷಣವೇ ಕ್ರಮ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಸ್ಥಳೀಯರ ಆಕ್ರೋಶದ ಬೆನ್ನಲ್ಲೇ ನಗರಸಭೆ ಅಧಿಕಾರಿಗಳು ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಚರಂಡಿ ಸ್ವಚ್ಛತಾ ಕಾರ್ಯ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಎಲ್ಡಿ ಚಂದಾವರಿ ಇಲ್ಲಿನ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಸಣ್ಣ ಬಕೆಟಿಂದ JCB ಕೊಡ್ರಿ, ಅಲ್ಲೇ ನೀರು ಹೊಡ್ಯಾಕ ದೊಡ್ಡ ಬಕೆಟ್ ಕೊಡ್ರಿ. ಅದು ದೊಡ್ಡ ಬಕೆಟ್ ಸಾಕನ್ನೋದು. ಹಾಂ, ಸಣ್ಣ ಬಕೆಟ್ ಮೊದಲು ಬಿಡ್ರಿ, ಅವ್ರು ನೀರು ಹೊಡಿಸಿ ಹುಡುಕಿದ್ ಹರಿ ಮಾಡಿಬಿಡ್ರಿ. ಇವತ್ತು ಐತಲ್ಲ ಗಾಡಿ ಕರ್ಸ ಗಾಡಿ ಕರ್ಸ್ರಿ.
ಐತ್ರಿ, ಅದು ಇದ್ರಾಗ ಐತ್ರಿ.
ಈ ಕಡೆ ಸರ್ ಫುಲ್ ಏನು ಮುಂದೆ ಹೋಗಲ್ಲ, ನೀರು ಹಾಗೆ ಆಗ್ಬಿಟ್ಟಿದೆ ಈ ಬದಿಗೆ.
ಸ್ವಲ್ಪ ನಿಮ್ಮ ಕೃಪೆ ಇರಲಿ ಇದಕ್ಕೆ. ಬಂದಿಲ್ಲ, ಬರ್ಕೊಂತೀವಿ.
ನೀವು ಫೋನ್ ಬರೋ ಮಟನು ಆಗೈತೆ, ನಿಮ್ಮ ಫೋನ್ ಬರೋ ಮಟನು.
ಅಲ್ಲ ಸರ್ ಸರ್
ಒಂದು ನಿಮಿಷ. ಏನಾದ್ರು JCB ಎಲ್ಲೈತಿ? ಹಾಂ, ಕಾಂತ ಹೊಟ್ಬಿಟ್ರೆ ಅದನ್ನು ಹೊಡಿಸಿ ಬಂದಾಗ ನೀರು ಹೋಗಿ ಮಾಡೋದು ಬೈಪಾಸ್
ಎಲ್ಲ ಹುಯ್ಯಿ ಅಂತ
ಮಾಡುದ.
ಗಂಟೆಗೆ ಬಿಡ್ತಾರೆ ರಾತ್ರಿ. ಎಲ್ಲ ಮುಕ್ಕೊಂಡಿದ್ದಾರೆ ಹೆಣ್ಮಕ್ಳು. ನಸಿಕಿನಾಗ ಎಲ್ಲ ಸೋರು ಬಿಡ್ತೈತಿ.
ಇಲ್ಲ, ಒಂದು ದಿವಸ ವಾಲ್ಮನ್ರಿಗೆ ಇಂಜಿನಿಯರ್ಗೆ ಕರೆಸ್ತೀವಿ. ಮೊದಲು ಮೂಲ ವ್ಯವಸ್ಥೆ ಬದಲಾವಣೆ ಆಗಲಿ. ಬದಲಾವಣೆ ಆಗಿ ತಗೊಂಡ್ರೆ ನಿಮ್ಮ ಮನೆಗೆ ಕರಿತೀನಿ. ವಾಟರ್ ವಾಲ್ಮನ್ ಕರೆಸಿ ಅದೊಂದು ಸಮಸ್ಯೆ ಬಗೆಹರಿಸಿ ನಿಮ್ಮ ಮನೆಗೆ ಕೂತು ಮಾತಾಡಿ.
ಲೈನ್ ಇಲ್ಲ.
ನಮ್ಗೆ ನಮ್ಗೆ ಅದು ನಿಮ್ಮ ಮುಂದೆ ಬಗೆಹರಿಸ್ತೀನಿ. ಅವ್ರ ಇಂಜಿನಿಯರ್
ಈಗ ನೋಡ್ರಿ, 15 ದಿವಸ ಆತು. ಈಗ ಇವತ್ತು ಬರ್ತೀನಿ, ನಾಳೆ ಕೊಡ್ತೀನಿ ಅಂತ ಇನ್ನೂ ಮಟ್ಟ ಇಲ್ಲ.
ಅದಕ್ಕೆ ಒಮ್ಮೆ ಶಾಶ್ವತ ಪರಿಹಾರ ಮಾಡಿ ಯಾರು ಅಂದ್ರೆ ನಂಬರ್ ಕೊಟ್ಟು ನಿಮ್ಗೆ ಕೊಟ್ಟು ಹೋಗ್ಬಿಡ್ತೀನಿ. ಅದ್ರ ಜವಾಬ್ದಾರಿ ಅದನ್ನ ಫಾಲೋ ಮಾಡ್ರಿ.
ಸರ್ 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 ಇವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ನೀವು ಬಂದಿದ್ದ ವಿಸಿಟಿಗೆ? ಒಂದು ಕಾರಣ ಐತಿ, BJP ಅವರು ನಮಗೆ ಓಟ್ ಹಾಕಿಲ್ಲ ಅಂತೇಳಿ.
ಇವ್ರು BJP ಎಲ್ಲ ಕಾಂಗ್ರೆಸ್ ಅವರು.
ಅಲ್ಲ ಅಲ್ಲ ಅಲ್ಲ, ಹೇಳ್ತಾರೆ. ನಮ್ಮ ಕಂಪ್ಲೇಂಟ್ ಬಂದಿದೆ, ಹೇಳಿದ್ದಾರೆ. ಅಲ್ಲ, ನಮ್ಗೆ ಹೇಳಿದ್ದಾರೆ ಜನರು.
ಎಲ್ಲ ಐತ್ರಿ.
ಅಲ್ಲಿ ಜನರು ಹೇಳಿದ್ದಾರೆ ಸರ್, ಕೇಳ್ತೀನಿ. ಅಲ್ಲ ಸರ್, 6 ತಿಂಗಳಾದ್ರೂ ನೀವು ಬಂದಿಲ್ಲ ಈ ಕಡೆ.
ಎಲೆಕ್ಷನ್ ಗಟ್ಟ
6 ತಿಂಗಳಾದರೂ ಯಾರು ಕೆಲಸಕ್ಕೆ ಬಂದಿಲ್ಲ ನಗರಸಭೆದವರು ಅಂತ ಹೇಳ್ತಾರೆ.
9,000 ವೋಟರ್ದಾರರು ಎಲ್ಲ ನನ್ನ ಮತದಾರರ. ನನಗೆ ಬಾಟಿ ಪೀಟಿ ಸಂಬಂಧ ಇಲ್ಲ.
ಅಲ್ಲ ಸರ್.
ಹಂಗೆ ಮಾಡಿದ್ರೆ ಎಲ್ಲೆಲ್ಲಿ ಅರ್ಧನ ಕೆಲಸ ಮಾಡ್ಬೇಕಾಗುತ್ತೆ, ಅರ್ಧ ಬಿಡ್ಬೇಕಾಗುತ್ತೆ. ಆ ತತ್ವ ನನಗೆ ಇದ್ದಿದ್ದಿಲ್ಲ. ಅದು ಇದ್ದಿದ್ದು 6 ಸಲ ಜನ ನಂಗೆ ಆರ್ಸ್ ತರ್ತಿದ್ದಿಲ್ಲ. ನಾವೆಲ್ಲರೂ ಸಮಾನ. ಕೆಲವೊಂದು ಪ್ರಕೃತಿ ವ್ಯವಸ್ಥೆ ಒಳಗೆ ತೊಂದರೆ ಆಗ್ತಾವೆ, ಅದು ಬಗೆಹರಿಸ್ತಕ್ಕಂಥ ನಮ್ಮ ಜವಾಬ್ದಾರಿ. ಗಮನಕ್ಕೆ ತಂದ ಬಳಿಕ ತಕ್ಷಣ ಬಗೆಹರ್ತಕ್ಕ ಪರಿಹಾರ ಕಂಡುಕೊಡೋದು ರೂಢಿ ನನಗೈತಿ. ಬೇರೆ ಹೋದ್ರೆ ಆಶ್ವಾಸನೆ ಕೊಟ್ಟೋಕಾರ, ನಾ ಆಶ್ವಾಸನೆ ಕೊಡೋದಿಲ್ಲ. ನಾ ಈಗ ಆಗ್ಬೇಕನ್ನೋ ಈಗ ಆಗೋದು, ಈಗ ತಕ್ಷಣ ಆಗ್ಬೇಕನ್ನೋ ಸ್ವಭಾವ. ಈಗ ಸ್ಟಾರ್ಟ್ ಮಾಡ್ತೀನಿ, ಅವ್ರ ಸಮಸ್ಯೆ ಶಾಶ್ವತ ಪರಿಹಾರ.
ಅಲ್ಲ ಸರ್, 6 ತಿಂಗಳಾದ್ರೂ ಯಾರು ನಗರಸಭೆ ವರ್ಕರ್ಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಜನರು.
ಬರ್ತಾರ, ಬರ್ತಿರ್ತಾರ, ಇದು ಡಿಲೇ ಮಾಡ್ತಾರ. ಗಮನ ಇದು ಕೇಳಿ, ಸೂರ್ಯ ಚಂದ್ರ ಇರುವಂಥ ವ್ಯವಸ್ಥೆ ಇರ್ತದೆ.
ಸರ್, 6 ತಿಂಗಳ ಗಟ್ಟಲೆ ಬಿಡ್ಬೋದಾ? ಹಾಂ ಸರ್.
ಯಾವಾಗ ಯಾವಾಗ ಸಮಸ್ಯೆಗಳು ಅಂತ ಜನರ ಗಮನಕ್ಕೆ ತಂದಾಗ ಅದು ಪರಿಹರಿಸ್ತಕ್ಕಂಥದ್ದು ಜನಪ್ರತಿನಿಧಿ ಕೆಲಸ, ನಗರಸಭೆ ಕೆಲಸ, ಅವ್ರು ಮಾಡಬೇಕು.
ಅಲ್ಲ ಸರ್.
ಸಿಬ್ಬಂದಿ ಏನೈತಿ ಕಡಿಮೆ ಐತಿ. ನನ್ನ ಕಡೆ 4 ಮಂದಿ ಅದಾರೆ ಇಡೀ ವಾರ್ಡಿಗೆ. ಸ್ಯಾನಿಟರಿ ಕೆಲಸ ಮಾಡ್ರೆ 4 ಮಂದಿ ಅದಾರೆ. ಆ 4 ಮಂದಿ ಒಳಗೆ ಎಲ್ಲೆಲ್ಲಿ ಜನ ತೊಂದರೆ ಆಗತ್ತೆ ಅಂತ ಹೇಳ್ತಾರೆ, ಅದನ್ನು ಪರಿಹರಿಸ್ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮುಂದುವರ್ಸ್ಕೊಂಡು ಬಂದೀನಿ. ಅದನ್ನು ಇನ್ನೂ ಮುಂದುವರ್ಸ್ತಕ್ಕಂಥ
ಸರ್, ಇನ್ನೊಂದು ಕ್ವಶನು, ಜನರು ಕಂಪ್ಲೇಂಟ್ ಕೊಟ್ಟ ಮೇಲೆ ನಗರಸಭೆದವರು ವರ್ಕ್ ಮಾಡಬೇಕಾ?
ಅಲ್ಲ, ನಗರಸಭೆ ಕಂಪ್ಲೇಂಟ್ ಕೊಟ್ಟು ಉದ್ಯೋಗಲ್ಲಿ ಇಲ್ಲ, ಯಾರು ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ. ನಾನು ಮತ್ತೆ ಇವತ್ತು ಅವ್ರು ಹೇಳಿದ್ರೆ ನಾನು ಬಂದ್ಬಿಟ್ಟೇನೆ. ಸಮಸ್ಯೆ
ಸರ್, ಹೇಳಿದ ಮೇಲೆ ಬರಬೇಕಾ, ಬಿಫೋರ್ ಬಂದು ಕೆಲಸ ಮಾಡಬೇಕಾ?
ಸಮಸ್ಯೆ ಗುರ್ತಾಗೋದಂದ್ರೆ ತಾಯಿ ಮಗು ಹತ್ರ ಹಾಲು ಕುಡ್ಸೋದಲ್ಲ, ತಾಯಿ ಮಗು ಹತ್ರನ ಹಾಲು ಕುಡಿಸೋದು.
ಅಲ್ಲ ಸರ್, ಸರ್, ಈಗ ನೀವೊಂದು ವಾರ್ಡಿನ ಸೇವಕರು, ಹೌದು, ದಿನ ಬರ್ಬೇಕಿಲ್ಲ, ವಾರಕ್ಕೆ ಒಂದ್ಸಲ ವಿಸಿಟ್ ಮಾಡಬೇಕು. 6 ತಿಂಗಳಾದರೂ ವಿಸಿಟೇ ಮಾಡಿಲ್ಲ ಅಂತಾರೆ ನಗರಸಭೆದವರು ಆತು, ತಾವು ಆತು ವಿಸಿಟೇ ಮಾಡಿಲ್ಲ ಅಂತಾರೆ.
ನೀವು ವಿಸಿಟ್ ಮಾಡಿದ್ವಿ ರಸ್ತೆ ಇವತ್ತಾಗಿಲ್ಲ ರೋಡ್ ಇದು.
ಇವತ್ತು ಮಾಡ್ತಾ ಇದ್ದೀರಾ ಹೇಳಿದ ಮೇಲೆ? ಹಾಂ ಸರ್.
ಇವತ್ತಾಗಿಲ್ಲ ರೋಡ್, ಇವತ್ತಾಗಿಲ್ಲ ಗಟರ್.
ಅಲ್ಲಿ ಗಟರ್ದು ಹೇಳ್ತಾ ಇದ್ದಾರೆ.
ನಾನು ಭೇಟಿ ಕೊಟ್ಟೇನೆ ಅನ್ನೋದಕ್ಕೆ ಇದು ಸಮಸ್ಯೆ ಅಂತ ಅರ್ಥ ಮಾಡ್ಕೊಂಡು ರೋಡು ಗಟರು ಇವ್ರ ಸಮಸ್ಯೆ ಬಗೆಹರಿಸ್ಕೊಂಡು ಬಂದೇವಿ. ನಾಗಲೇ ಹೇಳಿದೆ, ಪ್ರಕೃತಿ ವ್ಯವಸ್ಥೆ ಒಳಗೆ ಕೆಲವೊಂದು ಸಮಸ್ಯೆಗಳು ತಾನೇ ಉದ್ಭವ ಆಗ್ತಾವೆ. ಅದನ್ನು ಪರಿಹಾರ ಮಾಡ್ತಕ್ಕಂಥ ನಮ್ಮ ಕೆಲಸ, ಜನರು ಹೇಳ್ತಕ್ಕಂಥದ್ದು ಅವ್ರ ಕರ್ತವ್ಯ, ಅದು ನಿಭಾಯಿಸ್ತಕ್ಕಂಥದ್ದು ನಮ್ಮ ಡ್ಯೂಟಿ, ಅದನ್ನು ಮಾಡ್ತೇವೆ.
ಎಷ್ಟು ದಿನೊಳಗಡೆ ಮಾಡ್ತೀರಾ ಈ
ಒಂದು ವಾರದಾಗೆಲ್ಲ ಬಗೆಹರಿಸ್ಕೊಡ್ತೇವೆ ಸ್ಯಾನಿಟೇಷನ್.